ಕಮ ಚೇರ್ ಅಪ್, ಯಾಕೆ ಡಲ್ ಆಗಿದ್ಯಾ? ತಗೋ ನೋಡು, ಹೊಸ ವರ್ಷ ನಮ್ಗೆಲ್ಲ ಒಳ್ಳೇದೇ ಆಗುತ್ತೆ.
ಆ ಹೊಸ ವರ್ಷ ಜನವರಿ ಒಂದು ಶುರು ಆಗೋದೇ ವರಿಯಿಂದ ಶುರು ಆಗುತ್ತೆ. ಜನವರಿ ಅದು ಕಂಟಿನ್ಯೂ ಆಗಿ ಫೆಬ್ರವರಿ, ಇದೆರಡು ವರಿಗಳೆಲ್ಲ ಮುಗಿದು ಮಾರ್ಚ್ ಆದ್ಮೇಲೆ ಯುಗಾದಿ ಶುರು ಆಗತ್ತೆ.
ಸರ್, you I ನಾವು ನೋಡಿದ್ವಿ.
ಸಂತೋಷ, ಬಹಳ ಸಂತೋಷ.
ಯು ಐನೇ ನೋಡ್ದಂಗಾಯ್ತು, ಯು ಐನೇ ನೋಡ್ದಂಗಾಯ್ತು.
ಅರ್ಥ ಆಯ್ತಾ? ನನಗೇನು ಅರ್ಥ ಆಗ್ತಿಲ್ವಲ್ಲಪ್ಪ.
Let me explain.
ನಾನು ನೀನು ಒಂದಾದ ಮೇಲೆ.
ಎಕ್ಸಾಕ್ಟ್ಲಿ.
ಬಟ್ ಒಂದು ಎರಡು ಕ್ವಶನ್ ಇದೆ ಸರ್.
ಸಿಗಡಿ ಇವತ್ತು ಬೇಕಾದ ಕೇಳು, ಎಲ್ಲ ಕೊಟ್ಬಿಡ್ತೀನಿ. ಏನ್ ಬೇಕು ಅಂತ ಕೇಳಪ್ಪ, ಕೇಳು ಪುಟ್ಟ, ಕೇಳದ್ ಕದ.
ಒಂದು ಅದು ಸ್ಟಾರ್ಟಿಂಗಿಂದ ಎಂಡ್ ತನಕ ಮಧ್ಯ ಮಧ್ಯದಲ್ಲಿ ಒಂದು ಬಹಳ ಒಂದು ಸೌಂಡ್ ಬರುತ್ತಲ್ಲ, ಮೂವಿ ಓಪನಿಂಗ್ ಅಲ್ಲಿ ಬರುತ್ತೆ, ಮಧ್ಯ ಮಧ್ಯದಲ್ಲಿ ಬರುತ್ತೆ, ಎಂಡ್ ತನಕ ಬರುತ್ತೆ.
ಅದು
ಅದೊಂದು ನಾವು ಇದರಲ್ಲಿ ರಿವ್ಯೂ ಪಾರ್ಟ್ ಒಂದಲ್ಲಿ ಅದನ್ನ ಹಾಕಿದ್ವಿ.
ಯಾವ ತರ ಬರುತ್ತೆ ಹೇಳಿ.
ಇಷ್ಟೇ ಹೇಳಿದಿರಿ, ಅದನ್ನು ಹೇಳ್ಬಿಡಿ.
ಹೇಳಿ.
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಅದೇ ಏನಾಯ್ತು?
ಆಗಲ್ಲ, ಬೇಡ ಅದು.
ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ, ಆಗಲ್ಲ.
ಹೋಗ್ರಲ್ಲಿ, ಸಿನಿಮಾ ನೋಡಿದ್ರೆ ಕರೆಕ್ಟ್ ನೋಡಿ ಕ್ಲಾಪ್ ಹೊಡಿತೀರಾ, ಇಲ್ಲಿ ಬಂದು ಪತ್ತಿರೋ ತರ ಆಡ್ತೀರಾ. ಡೌನ್.
ಗುರು ಗುರು ಎನಿ ಪ್ರಾಬ್ಲಮ್?
ಏನು ಇಲ್ಲ, ಸಣ್ಣ ಎಕ್ಸ್ಪೆರಿಮೆಂಟ್.
ಹಾವು ಅಂತ ಬರುತ್ತಲ್ಲ ಸರ್.
ಹಾವು ಅಂತನಾ?
ನೀವು ಹೇಳಿ ಸರ್, ನೀವು ಹಾಕಿದ್ದೀರಲ್ಲ.
ನೀನೇನಾದ್ರೂ ನಿನ್ ತರಲೆ ಬುದ್ಧಿ ಉಪಯೋಗಿಸಿ ಎಸ್ಕೇಪ್ ಆಗಕ್ ನೋಡಿದ್ರೆ.
ನೀವ್ ಹೇಳಿ, ನಾನು ನಿಮ್ಗೆ ನನ್ಗೆ ಗೊತ್ತಾಗ್ತಿಲ್ಲ ನೀವು ಯಾರ ಬಗ್ಗೆ ಕೇಳ್ತಾ ಇದ್ದೀರಾ ಅಂತ.
ನನ್ ಬಾಣ ನನಗೆ ತಿರುಗಿಸ್ತಾ ಇದ್ಯಾ? ಆ ಏಟಿಗೆ ಎದುರೇಟು.
ಏನ್ ಹೇಳ್ತೀಯೋ ಮರಿ, ನೀನೇ ಹೇಳೋ ಅಮ್ಮ ಕುರಿ.
ಹೇಗೆ ಹೇಳಿ ಸ್ವಲ್ಪ, ಹೆಂಗಿತ್ತು ಒಂಚೂರು ಹೇಳಿ, ಗೊತ್ತಾಗತ್ತವ ನನಗೆ.
ಏನ್ ಹಿಂಗ್ ಮಾತಾಡ್ತಾ ಇದೀಯಾ?
ನೀನ್ ಹೆಂಗ್ ಮಾತಾಡ್ತೀಯ ನಾನು ಹಂಗೆ ಮಾತಾಡ್ತೀನಿ ಹೇಳ.
ಒಳ್ಳೆ ಚಾಣಾಕ್ಷ ರಾಕ್ಷಸಂತರ ಕಾಣ್ತಾ ಇದೆಯಾ.
ಮತ್ತೆ ನಾನೀಗ ಆಕ್ಟಿಂಗ್ ಮೋಡ್ಗೆ ಹೋಗ್ಬೇಕಾಗತ್ತೆ.
ಮಾಡಿ, ಪರವಾಗಿಲ್ಲ.
ನೀನ್ ಏನೇನ್ ಪಾತ್ರ ಮಾಡ್ತೀಯಣ್ಣ, ಒಂದ್ ಸೆಕೆಂಡ್ ನನ್ ಕಣ್ಣಲ್ಲಿ ನೀರು ತರ್ಸ್ಬಿಟ್ಟಲ್ಲ ನೀನು.
ಇದು ಬೇಕಿತ ಮಗನೇ
ಸರ್.
ಇಷ್ಟೆಲ್ಲ ಅರ್ಥ ಗೊತ್ತಿರೋ ನೀವು ಈ ರೀತಿ ನಗೋದು ತಪ್ಪು.
ನೋಡಿ, ಎಲ್ಲ ಗೊತ್ತಿದ್ದು ಕ್ವಶನ್ ಕೇಳೋದಿದೆಯಲ್ಲ.
ನನಗ್ ಬುದ್ಧಿವಂತರ ಕಂಡ್ರೆ ಇಷ್ಟಾನೆ, ಆದ್ರೆ ಅತಿ ಬುದ್ಧಿವಂತರ ಕಂಡ್ರೆ ಅಷ್ಟಕ್ಕಷ್ಟೇ.
ಅಲ್ಲ ಸರ್, ಯಾಕಿದೆ ಅಂತ.
ಯಾಕೆ ಅಷ್ಟೊಂದು ನಾಚ್ಕೊತಿದ್ದೀರಾ, ಯಾಕೆ ಅಷ್ಟೊಂದು ಇದಾಗ್ತೀರಾ, ನನಗೆ ಅರ್ಥ ಆಗ್ತಿಲ್ಲ.
ಹೋಗ್ತೀಯಾ? ಆ ಖುಷಿ ನೋಡು, ನಾಚಿಕೆ ನೋಡು.
ನನಗೆ ಯಾಕೆ ನಾಚಿಕೆ ಆಗ್ಬೇಕು ಅಂತೀನಿ?
ನೀವು ಹೇಳ್ತಿಲ್ವಲ್ಲ ಅಂತ ಯಾಕೆ ಅಂತ.
ನಿಮ್ಗೆ ಗೊತ್ತಿದೆಯಲ್ಲ.
ನನ್ಗೆ ಅಷ್ಟು ತಿಳುವಳಿಕೆ ಇಲ್ಲಪ್ಪ, ಅಲ್ಪ ಜ್ಞಾನಿಗಳು.
ನಿಮ್ಗೆ ಗೊತ್ತಿದ್ದು ಅದನ್ನ ಕೇಳ್ತಾ ಇದ್ದೀರಾ.
ಆಯ್ತು ಬಿಡಪ್ಪ, ಒಂದೊಂದ್ಸಲ ಎಲ್ಲ ಗೊತ್ತಿದ್ದು ಹಿಂಗಾಗುತ್ತೆ.
ಸರ್ ಅದೊಂದು ಬರುತ್ತಲ್ಲ ಅದು ಅಂತ ಏನು, ಅದೇ ಅದು ಅಂದ್ರೆ ಎಲ್ಲ ಗೊತ್ತು ನಿಮಗೆ.
ಕಳ್ಳರಿಂದ ಕಳ್ಳರಾಗಿ ಕಳ್ಳರೊಟ್ಟಿಗೆ ಬೆಳೆದು ಕೊನೆಗೆ ಕಳ್ಳರಲ್ಲಿಯೇ ಕಳ್ಳರ ಹುಡುಕಿ ಅವರ ಕೊಳ್ಳೆ ಒಡೆದು ಎಲ್ಲ ಕಳ್ಳರ ನಡುವೆ ಕಳ್ಳರಂತೆಯೇ ಬದುಕುತ್ತಿರುವ ನಾನೊಬ್ಬ ಬಡಕಳ್ಳ ಜೇನು.
ಸರ್ ಯಾಕಿದೆ ಸರ್ ಅದು ಲಾಸ್ಟ್ ತನಕ?
ಎಲ್ರೂ ಗಾಬರಿಲಿದ್ರೆ ಹೆಂಗೆ? ಯಾರಾದ್ರೂ ಶುರು ಮಾಡ್ಬೇಕಲ್ಲ.
ಏನೋ ನಿಮ್ಮ ಮೈಂಡ್ ಅಲ್ಲಿ ಇದೆ, you want to share the thoughts?
ಹಾವು ಅಂತ ಬರುತ್ತಲ್ಲ ಸರ್.
ಅರ್ಥ ಆಯ್ತು ಅನ್ಸುತ್ತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಈ ಜಗತ್ತೇ ಮುಖವಾಡ ಹಾಕೊಂಡ್ಬಿಟ್ಟಿದೆ, ಅದನ್ನ ಕಿತ್ತಿ ಬಿಸಾಕ್ದಾಗ್ಲೇನೆ ಅದ್ರೊಳಗಡೆ ಏನಿದೆ ಅಂತ ಗೊತ್ತಾಗೋದು. ನಿನಗನ್ಸಿದ್ ನನ್ಗನ್ಸಲ್ಲ, ನನ್ಗನ್ಸಿದ್ದು ನಿನಗನ್ಸಲ್ಲ. ಆದ್ರೆ ನನಗನ್ಸಿದ್ದೆಲ್ಲ ಈ ಜಗತ್ತು ಗೊತ್ತಾಗಬೇಕು ಅಂತ ನಾನು ಯಾವಾಗ್ಲೂ ಒದ್ದಾಡ್ತಾ ಇರ್ತೀನಿ. That is life.